ಆಡಿಯನ್ಸ್ ಜೊತೆ ಇವಾಗ ಸಿನಿಮಾ ನೋಡಿದ್ರಿ, ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆ, ಇನ್ನು ಜನರು ನೋಡಿ ಅವ್ರು ಮಾತಾಡಬೇಕು, ಯಾಕಂದರೆ ನಮ್ಮ ಪ್ರಾಜೆಕ್ಟ್ ನಮಗೆ ಚೆನ್ನಾಗಿ ಅನಿಸುತ್ತೆ. ಬಟ್ ಒಬ್ಬ ಸಾಮಾನ್ಯ ಪ್ರೇಕ್ಷಕನಿಂದ ಏನು ರಿಯಾಕ್ಷನ್ ಬರುತ್ತೆ ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಸಿನಿಮಾ, ನಾನು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ.
ಸರ್, ಅದೇ ಲಕ್ ಚಿಕ್ಕ ಮಕ್ಕಳ ಸಿನಿಮಾ ಅಂದ ತಕ್ಷಣ ಕಮರ್ಷಿಯಲಿ ಹಿಟ್ ಆಗಲ್ಲ, ಆಮೇಲೆ ಯಾರು ನೋಡಲ್ಲ ಅಂತ ಅಂದ್ಬಿಟ್ಟು ಎಲ್ಲ ತುಂಬ ಇದು ಮಾಡ್ತಾರೆ. ಆದರೂ ನೀವು ಚಿಕ್ಕ ಮಕ್ಕಳಿಗೋಸ್ಕರ ಸಿನಿಮಾ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನೋಡಿ, ಸಿನಿಮಾ ಮೂಲ ಉದ್ದೇಶ ಎರಡದು, ಒಂದು ಮನರಂಜನೆ, ಇನ್ನೊಂದು ವ್ಯಾಪಾರ. ಬಟ್ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನು ತೋರ್ಸೋಕ್ಕೆ ಅಥವಾ ಒಂದು ಮೆಸೇಜ್ ಕೊಡೋಕ್ಕೆ ಭಾಳ ವಿಪುಲವಾದ ಅವಕಾಶಗಳಿದ್ದಾವೆ. ಸೊ ಒಬ್ಬ ಭಾರತೀಯನಾಗಿ, ಒಬ್ಬ ಕನ್ನಡಿಗನಾಗಿ ಸಮಾಜಕ್ಕೆ ಏನೋ ಒಂದು ಹೇಳೋಕ್ಕೆ ಸಾಧ್ಯ ಇರೋದು ಇದರಲ್ಲಿ ಇರೋದ್ರಿಂದ ನಾನು ಆ ಪ್ರಯತ್ನ ಮಾಡಿದ್ದೀನಿ. ಕಮರ್ಷಿಯಲ್ ಹಿಟ್ಗಿನ ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡೋಣ ಮಕ್ಕಳ ಮೂಲಕ, ಯಾಕಂದರೆ ಮಕ್ಕಳ ಮೂಲಕ ಭಾಳ ಗಂಭೀರವಾದ ವಿಚಾರಗಳನ್ನು ಹೇಳೋಕ್ಕಾಗಲ್ಲ. ಅದನ್ನು ನಾನೊಂದು ಪ್ರಯತ್ನ ಮಾಡಿದ್ದೀನಿ. ನೋಡಬೇಕು ಜನ ಹೇಗೆ ತಗೋತಾರೆ, ಜನ ಹೇಗೆ ನಮ್ಮನ್ನು ಬೆಂಬಲಿಸ್ತಾರೆ. ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನಾನೊಂದೇನೋ ಪ್ರಯತ್ನ ಮಾಡಿದ್ದೀನಿ, ಒಳ್ಳೇದನ್ಸಿದ್ರೆ ದಯವಿಟ್ಟು ಬೆಂಬಲ ಕೊಡ್ರಿ ಅಂತ ಕೇಳ್ಕೊಡ್ತೀನಿ ತಮ್ಮ ಮೂಲಕ.
ಸರ್, ಸಿನಿಮಾ ಎಲ್ಲಿ ಶೂಟ್ ಮಾಡಿದ್ರಿ?
ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಮೇಡಮ್. ಬಾಗಲಕೋಟೆ ಸುತ್ತಮುತ್ತ ಅಂದರೆ ಕೂಡಲ ಸಂಗಮ, ಹುನಗುಂದು, ಕೆರಕಲ್ಮಟ್ಟಿ, ಕಲಾದಗಿ, ತುಳಸಿಗೇರಿ, ಈ ಕತೆಗೆ ಎಲ್ಲೆಲ್ಲಿ ಬೇಕಾಗಿತ್ತು ಅವೆಲ್ಲ ಪ್ರದೇಶಗಳು, ಅವೆಲ್ಲ ಲೊಕೇಶನ್ಸ್ಗಳು ನನಗೆ ಬಾಗಲಕೋಟೆಯಲ್ಲಿ ಸಿಕ್ತು. ಹಾಗಾಗಿ ನಾನು ಬಾಗಲಕೋಟೆಯಲ್ಲಿ ಶೂಟ್ ಮಾಡಿದೆ.
ಸರ್, ನಾವು ಒಂದೊಂದು ಕೆಲವೊಂದು ಶಾಟ್ ನೋಡ್ತಾ ಇದ್ವಿ, ಒಂದೊಂದು ಚಿಕ್ಕ ಚಿಕ್ಕ ಏರಿಯಾದಲ್ಲೆಲ್ಲ ಮಾಡ್ತಾ ಇದ್ರಿ.
ಹ್ಞೂ
ಎಷ್ಟು ಡಿಫಿಕಲ್ಟ್ ಇತ್ತು ನಿಮಗೆ ಅದು?
ಅಂದರೆ ಆ ತೊಂಬತ್ತರ ಹಳ್ಳಿ ವಾತಾವರಣ ಕಟ್ಕೊಡ್ಬೇಕಾಗಿತ್ತು. ಯಾಕಂದರೆ ಈಗ ನೋಡಿ ಎಲ್ಲ ಕಡೆ ಸಿ ಸಿ ರೋಡ್ಗಳಾಗಿದ್ದಾವೆ, ಅಗಲವಾದ ರಸ್ತೆಗಳಿದ್ದಾವೆ. ನಾನು ಈ ಆ ಕಾಲಘಟ್ಟನ್ನು ಕಟ್ಟಿಕೊಡೋಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಆ ಲೊಕೇಶನ್ಗಳನ್ನು ಹುಡುಕ್ದೆ, ನನಗೆ ಸಿಕ್ತು ಲಕ್ಕಿಲಿ. ಹಾಗಾಗಿ ಹೇಗೆ ಮೂಡಿ ಬಂದಿದೆ ತಾವೇ ನೋಡಿದ್ದೀರಿ.
ಸರ್, ಉತ್ತರ ಕರ್ನಾಟಕದ ಕಡೆ ಶೂಟ್ ಎಲ್ಲ ಮಾಡಿದ್ರಿ ಅಂತ ಹೇಳಿದ್ರಿ. ಆ ಕಡೆ ಏನಾದ್ರು ಅಂದ್ರೆ ಕಮರ್ಷಿಯಲಿ ಅಂದ್ರೆ ಪ್ರಮೋಷನ್ ಇಲ್ಲ ಆ ಥರ ರಿಲೀಸು ಏನಾದರೂ ಆ ಥರ ಪ್ಲಾನ್ ಮಾಡಿದ್ದೀರಾ?
ಹಾಂ, ಉತ್ತರ ಕರ್ನಾಟಕದ ಇಪ್ಪತ್ತು ಚಿತ್ರಮಂದಿರಗಳಲ್ಲಿ ಇವತ್ತು ರಿಲೀಸು.
ಓಕೆ ಓಕೆ
ಬೆಂಗಳೂರಲ್ಲಿ, ಇಲ್ಲಿ ಮತ್ತು ನಾಲ್ಕು ಮಾಲ್ಗಳಲ್ಲಿದೆ. ಬಿಟ್ಟರೆ ಉತ್ತರ ಕರ್ನಾಟಕನೇ ನಾವು ಅತಿ ಹೆಚ್ಚು ಒತ್ತು ಕೊಟ್ಟಿರೋದು, ಅಲ್ಲೇ ಬಿಡುಗಡೆ ಆಗ್ತಾ ಇದೆ.
ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಅಲ್ಲಿ ಜನರಿಗೆ?
ಅಲ್ಲಿ ಹನ್ನೆರಡು ಗಂಟೆಯಿಂದ ಶೋ.
ಓಕೆ.
ಹಾಂ, ಉತ್ತರ ಕರ್ನಾಟಕದ ಎಲ್ಲ ಶೋಗಳು ಹನ್ನೆರಡು ಗಂಟೆಯಿಂದ ಇನ್ನು ಬರಬೇಕದು.
ನೆಕ್ಸ್ಟ್ ಎಲ್ಲಿ ವಿಸಿಟ್ ಮಾಡ್ಬೇಕಂತಿದ್ದೀರಾ ಸರ್?
ಇನ್ನೊಂದೆರಡು ದಿನ ನೋಡಿಬಿಟ್ಟು ನಾವು ಉತ್ತರ ಕರ್ನಾಟಕ ಒಂದು ಪ್ರವಾಸ, ನಾನು, ಹಿತೇಶು ಮತ್ತು ಉಳುಕಿದ ಹುಡುಗರ ಜೊತೆ ಒಂದು ಪ್ರವಾಸ ಮಾಡ್ಬೇಕು ಅಂದ್ಕೊಂಡಿದ್ವಿ.
Thank you sir.
ನಮಸ್ತೆ, ಹೇಳಿ ಸರ್.
ಸರ್, ಒಂದು ಮುಖ್ಯ ಪಾತ್ರದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ ಸಿನಿಮಾದಲ್ಲಿ.
ಹ್ಞೂ
ಆ, ಹೇಗಿತ್ತು ಮೊದಲನೇ ಆಕ್ಚುಲಿ ನಿಮ್ಮ ಚಾಯ್ಸ್ ಸಿನಿಮಾ?
ಸಿ ಫಸ್ಟು ಪ್ರಶ್ನೆ ಏನು ಅಂತಂದರೆ, ಇಲ್ಲಿ ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಿ ಇವರ ಒಂದು ಧೈರ್ಯಕ್ಕೆ ನಾವೆಲ್ಲ ಮೆಚ್ಚಬೇಕು. ಒಂದು ಮಕ್ಕಳು ಸಿನಿಮಾ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತಿಗೆ ನಾನು ಈಗಾಗಲೇ ಮುಂಚೆ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀನಿ ಈ ವಿಚಾರನ. ಒಂದು ಔಟ್ ಆಫ್ the ಬಾಕ್ಸಲ್ಲಿ ಈಗ ಓಡ್ತಿರುವಂಥ ಒಂದು ಟ್ರೆಂಡನ್ನ ಹೊರತುಪಡಿಸ್ಬಿಟ್ಟು ಒಂದು ಧೈರ್ಯ ಮಾಡಿ ಮುಂದೆ ಬರೋದು ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕಾಗಿರುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಇಷ್ಟು ಜನ ಬಂದು ಸಪೋರ್ಟ್ ಮಾಡೋದು ನಮಗೆ ತುಂಬ ಖುಷಿಯಾಗಿದೆ. ಇವತ್ತಿಗೆ ಮಕ್ಕಳ ಸಿನಿಮಾ ನಮ್ಮದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿರ್ಬೋದು, ಒಂದು ತೊಂಬತ್ತರ ದಶಕದ ಏನಿದೆ ಅದನ್ನು ತೋರಿಸಿರ್ಬೋದು. ಅದನ್ನೆಲ್ಲ ಹೊರತುಪಡಿಸಿ ಒಂದು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೇವೆ.
ಹ್ಮ್
ನೀವು ಮಕ್ಳ ಜೊತೆ ಶೂಟ್ ಮಾಡಬೇಕಾದ್ರೆ ಎಷ್ಟು ನಿಮಗೆ ಕಷ್ಟ ಆಯಿತು ಅಂತ ಹೇಳಿ? ಮಕ್ಕಳು ಅವರು ಸಪೋರ್ಟ್ ಇತ್ತು ಅಂತ?
ಕಷ್ಟ ಇಲ್ಲ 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 ಒಂದ್ ಒಂದು ಚೂರು ಕಷ್ಟ ಕೊಟ್ಟಿಲ್ಲ ಯಾವ ಮಕ್ಕಳು. ಬಹಳ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಇತ್ತು. ನಾವೇನು ಜಾಸ್ತಿ ಇಲ್ಲ, ಒಂದು ಮೂವತ್ತು ಮೂವತ್ತೈದು ದಿನ ಏನು ಮಕ್ಕಳ ಜೊತೆ ಕಳೆದಿದ್ದೀವಿ ನಾವು. ಶೂಟಿಂಗ್ ಅಂತ ಕಳೆದೇ ಇಲ್ಲ. ಫಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿ ಬೆಂಬಲಿಸಿದ್ದಾರೆ ಎಲ್ಲರೂ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರ ಪಾತ್ರನ. ಆಮೇಲೆ ತುಂಬಾ ಖುಷಿಯಿಂದ ಮಾಡಿದ್ದೀವಿ ನಾವು ಶೂಟಿಂಗ್.
ಸ್ಕೂಲ್ ಮಕ್ಕಳಿಗೆ ಏನಾದರೂ ತೋರಿಸೋ ಪ್ಲಾನ್ ಏನಾದರೂ ಇದೆಯಾ?
ಖಂಡಿತ ಇದೆ. ಈಗಾಗಲೇ ನಾವು ಒಂದು ಸ್ವಲ್ಪ ಪ್ಲಾನಿಂಗ್ ಮಾಡ್ಕೋತಾ ಇದ್ದೀವಿ. ಇದು ಹೇಗಿದೆ ಅಂತ ಇವತ್ತು ಎರಡು ದಿನ ನೋಡ್ಕೊಂಡ್ಬಿಟ್ಟು ನಾವು ಉತ್ತರ ಕರ್ನಾಟಕ ಕಡೆ ಮಾಡ್ತೀವಿ ಖಂಡಿತ.
Thank you.
Okay.
ನಮಸ್ಕಾರ, ನನ್ನ ಹೆಸರು ತನು ಪ್ರಸಾದ್. ಸೊ ಇವತ್ತು ಲಕ್ಷ್ಯ ಮೂವಿ ನೋಡೋಕ್ಕೆ ಬಂದಿದ್ದೆ. ತುಂಬ ಚೆನ್ನಾಗಿದೆ. It's innocence story. ಚಿಕ್ಕ ಮಕ್ಕಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ತೋರಿಸಿದ್ದಾರೆ. ಸೊ ಈಗಿನ ಕಾಲದ ಮಕ್ಕಳು ಬಂದು ನೋಡಲೇಬೇಕಾಗಿರುವಂಥ ಒಂದು ಸಿನಿಮಾ. ಆ್ಯಂಡ್ ಹಿತೇಶ್ ಬಗ್ಗೆ ಹೇಳಬೇಕು ಅಂದರೆ, he is really great. ಈ ಥರ ಒಂದು ಸಿನಿಮಾ ಮಾಡಿದ್ದಾರೆ ಈ ಈ ಇದರಲ್ಲಿ ಅಂತಂದರೆ, ಸೊ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ಮೇಡಮ್, ಚಿಕ್ಕ ಸಿನಿಮಾ ಆದ್ರೆ ಹಿಟ್- ಅಂದ್ರೆ ಕಮರ್ಷಿಯಲಿ ಹಿಟ್ ಆಗಲ್ಲ ಅಂದ್ರೆ ಜಾಸ್ತಿ ಯಾರು ಮಾಡಲ್ಲ. ಸೊ ನೋಡದೇ ಇರೋ ಆಡಿಯನ್ಸ್ ಏನು ಹೇಳ್ತಾರೆ?
ಆ ಥರ ಅಂತ ಏನಿಲ್ಲ. ಕಂಟೆಂಟ್ ಅಂದರೆ it will hit ಅಲ್ವಾ? ಆಬ್ವಿಯಸ್ಲಿ ಹಿಟ್ ಆಗೇ ಆಗುತ್ತೆ. Content is very important. And ಇದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಮಕ್ಕಳನ್ನ ಕರ್ಕೊಬಂದು ತೋರಿಸಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
Thank you.
ಹಾಡು ಬಗ್ಗೆ ತುಂಬ ಮಾತಾಡ್ತಿದ್ದಾರೆ.
ಆ,
ನಿಮ್ಗೆ ಅದು ಹೇಗೆ ತಲೆಯಲ್ಲಿ ಬಂತು ಆ ಥರ ಹಾಡು?
ಇದು ನಮ್ಮ ನನ್ನ ಆತ್ಮೀಯ ಗೆಳೆಯ ಅರ್ಜುನ್ ಡೋನೂರ್ ಮಾಡಿರುವಂಥ ಒಂದು ಸಿನಿಮಾ ಇದು ಲಕ್ಷ್ಯ ಅಂತ ಹೇಳಿ. ಅವನಿಗೆ ಸಿನಿಮಾ ಮಾಡ್ಬೇಕನ್ನೋ ಹುಚ್ಚು ಭಾಳ ದಿನದಿಂದ ಇತ್ತು. ಇಪ್ಪತ್ತು ವರ್ಷದಿಂದನೂ ಅವನೊಂದು ಪ್ರಯತ್ನದಾಗಿದ್ದ. ಅವನು ಈ ಮಕ್ಕಳ ಸಿನಿಮಾ ಮಾಡಬೇಕು ಅಂತ ನನ್ನ ಜೊತೆಗೆ ಕಥೆಯನ್ನು ಹಂಚ್ಕೊಂಡಾಗ, ಆ, ಇದು ವಿಶೇಷವಾಗಿ ನಮ್ಮ ಭಾಗದ ಕತೆ ಆಗಿರೋದ್ರಿಂದ, ಉತ್ತರ ಕರ್ನಾಟಕ ಭಾಗದ ಕತೆ ಆಗಿರೋದ್ರಿಂದ ನನಗೆ ಭಾಳ ಖುಷಿ ಕೊಡ್ತು. ಇದಕ್ಕೆ ನೀನೇ ಡೈಲಾಗ್ ಬರೀಬೇಕು ಅಂತಂದ. ಆಯಿತು ನಾನು ಅಂಥೇಳಿ ನನ್ನ ನಮ್ಮ ಭಾಷೆ, ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಬ ಡೈಲಾಗ್ ಬರೆಯೋದು ಅಂದ ಕೂಡಲೇ ನಮ್ಮದ ಒಂದು ನಮ್ಮ ಫೀಲಿಂಗ್ಸನ್ನು ಹೇಳ್ಕೊಳಕ್ಕೆ ಒಂದು ಅವಕಾಶ ಅಂಥೇಳಿ ನಾನು ಖುಷಿಯಿಂದ ಇದಕ್ಕೆ ಡೈಲಾಗ್ಸ್ಗಳನ್ನ ಬರೆದೆ. ಆಮೇಲೆ ಕಥೆಯನ್ನು ನಾವು ಇದು ಮಾಡ್ಕೊತ ಹೋದಾಗ, ಚರ್ಚೆ ಮಾಡ್ಕೊತ ಹೋದಾಗ ಇದಕ್ಕೊಂದು ಯಾವುದಾದ್ರೂ ಆಧ್ಯಾತ್ಮಿಕ ಅಥವಾ ಅದಕ್ಕೊಂದು ತಾತ್ವಿಕ ಇದು ಬೇಕು ಅನ್ನೋ ಕಾರಣಕ್ಕೆ ಒಂದು ಸಾಂಗ್ಸ್ ಸಾಂಗ್ ಬೇಕು ಅನ್ನೋ ಚರ್ಚೆ ಮಾಡಿದ್ವಿ. ಅವಾಗ ಒಂದು ತತ್ವಪದದ ಮೇಲೆ ಒಂದು ಹಾಡು ಬರೆಯೋಣ ಅಂತ ನಾನೊಂದು ಆಲೋಚನೆ ಅವ್ನಿಗೆ ಇದು ಮಾಡಿದೆ. ಆಯಿತು, ಬರೀ ಒಂದು ನೋಡೋಣ ಹೆಂಗೆ ಮಾ ಇದು ಆಗುತ್ತೆ ಅಂತ. ಅವಾಗ ಇದೊಂದು ನಮ್ಗೆ ಬದುಕು ಬಯಲು ಸೀಮೆ ಅಣ್ಣ ಅಂತ ಒಂದು ಹಾಡು ಬರೆದ್ವಿ. ಆ ಹಾಡಿಗೆ ಒಳ್ಳೆ ಒಂದು ರೆಸ್ಪಾನ್ಸ್ ಇದೆ. ಎಲ್ಲರೂ ಒಳ್ಳೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ, ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳ ಬಿಡುಗಡೆ ಆಗೈತಿ. ದಯವಿಟ್ಟು ಈ ಇದೊಂದು ಒಳ್ಳೆಯ ಮೆಸೇಜ್ ಇರುವಂಥ ಒಂದು ಚಿತ್ರ. ದಯವಿಟ್ಟು ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತೀನಿ.
ಈ ಹಿಂದೆ ಯಾವುದೋ ಸಿನಿಮಾ ಹಾಡಿದ್ರ ಸರ್, ಇಲ್ಲ ಬರ್ದಿದ್ರ ಏನಾದರೂ?
ನಾನು ಬೇರೆ ಬೇರೆ ಒಂದು ಎರಡು ಮೂರು ಸಿನಿಮಾಗಳಿಗೆ ಚಿತ್ರಕಥೆ ಮತ್ತು ಸಂಭಾಷಣೆಯನ್ನು ಬರ್ ಬರೆದಿದ್ದೆ. ಸಾಂಗ್ ಬರೆದಿರೋದು ಈ ಈ ಸಿನಿಮಾಕ್ಕೆ ನಾನು ಮೊದಲನೇದ್ದು. ಈ ಸಾಂಗನ್ನು ಈ ಸೆಂಟರಲ್ಲಿ ಬಳಸ್ಕೊಂಡಿದ್ದಾನೆ. ಅವನಿಗೂ ನನ್ನ ಸ್ನೇಹಿತನಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
Thank you.
Thank you.